ಬಳಗಾನೂರಿನ ಈ ಶೌಚಾಲಯದ ಉದ್ಘಾಟನೆ ಮಾಡಲು ಅನ್ಯಗ್ರಹ ಜೀವಿಗಳು ಬರಬೇಕೇನೋ? ಇದು ಮೂತ್ರಾಲಯವೋ ಅಥವಾ ಬಯಲು ಶೌಚಾಲಯವೋ? ಬಳಗಾನೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ 1ನೇ ವಾರ್ಡಿನ ಬಸ್ ನಿಲ್ದಾಣದ ಸಮೀಪ ಸಂತೆ ಬಜಾರದಲ್ಲಿ 2015ರಿಂದ 16ನೇ ಸಾಲಿನ 14ನೇ ಹಣಕಾಸು ಯೋಜನೆಯಡಿಯಲ್ಲಿ ಮೂಲಸೌಕರ್ಯಗಳ ಅನುದಾನದಲ್ಲಿ 2,58,060 ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಮೂತ್ರಾಲಯ ಸರಿಯಾದ ನಿರ್ವಹಣೆ ಇಲ್ಲದೆ ಬಯಲು ಶೌಚಾಲಯದಂತೆ ಭಾಸವಾಗುತ್ತಿದೆ. ಮೂತ್ರವಿಸರ್ಜಿಸಲು ಹೋಗಲು ದಾರಿಯೇ ಇಲ್ಲದಂತೆ ಮಲಿನವಾಗಿ ಗಬ್ಬೆದ್ದು ನಾರುತ್ತಿದೆ. ದುರ್ವಾಸನೆ ತಾಳದೆ ಮೂಗನ್ನು ಗಟ್ಟಿಯಾಗಿ ಮುಚ್ಚಿಕೊಂಡರೆ ಕೈಲಾಸ, ಬಿಟ್ಟರೆ ನರಕ ಎಂಬಂತಾಗಿದೆ. ಅದರ ಪಕ್ಕದಲ್ಲೇ ಶುದ್ಧ ಕುಡಿಯುವ ನೀರಿನ ಘಟಕವಿದೆ. ಅಲ್ಲಿ ಬಂದು ಹೇಗೆ ನೀರು ಹೊಯ್ಯಬೇಕು? ಆದರೂ ಕಮಕ್ ಕಿಮಕ್ ಎನ್ನದೆ ನಿತ್ಯ ಅದೇ ನರಕದಲ್ಲೇ ಹೋಗಿ ಬರುವ ಸಾರ್ವಜನಿಕರ ದೊಡ್ಡಗುಣ ನಿಜಕ್ಕೂ ಮೆಚ್ಚಲೇಬೇಕು. ಇನ್ನೂ ಸಂತೆಗೆ ಬರುವ ಮಹಿಳಾ ವ್ಯಾಪಾರಸ್ಥರು, ಊರಿಗೆ ತೆರಳುವ ಪ್ರಯಾಣಿಕರು ಮೂತ್ರಾಲಯ ಶೌಚಾಲಯವೆಂದು ಜಪಿಸಿ, ಶಪಿಸಿ, ಕೋಪಿಸಿಕೊಂಡು ಹೋಗುವವರನ್ನಂತೂ ರಮಿಸುವವರಾರೂ ಇಲ್ಲ. ಹದಗೆಟ್ಟ ಮೂತ್ರಾಲಯದ ಮುಂದೆ 2025ರಿಂದ 26ನೇ ಸಾಲಿನ ಸ್ವಚ್ಛ ಭಾರತ ಮಿಷನ್ 1.0 ಯೋಜನೆಯ 6,40,000 ವೆಚ್ಚದಲ್ಲಿ ಮತ್ತೊಂದು ಶೌಚಾಲಯ ನಿರ್ಮಾಣವಾಗಿ ಸುಮಾರು ಒಂದು ವರ್ಷವಾಯಿತು. ಇನ್ನೂ ಉದ್ಘಾಟನಾ ಭಾಗ್ಯ ಬಂದಿಲ್ಲ. ಅದರ ಉದ್ಘಾಟನೆಗೆ ಅನ್ಯಗ್ರಹ ಜೀವಿಗಳು ಬರುತ್ತಾರೇನೋ ಯಾರಿಗೆ ಗೊತ್ತು? ಸ್ವತಂತ್ರ ಭಾರತದಲ್ಲಿ ಮಲಮೂತ್ರ ವಿಸರ್ಜಿಸಲು ಸ್ವತಂತ್ರವಿಲ್ಲದಂತಾಗಿದೆ. ಇದರ ಸ್ವಚ್ಛತೆಯಾಗಿ ಮತ್ತೆ ಜನ ಸರಾಗವಾಗಿ ಬಳಸಿ ನೈರ್ಮಲ್ಯ ಎಲ್ಲೆಡೆ ಹರಡಲಿ ಎಂಬುದೇ ಈ ವರದಿಯ ಉದ್ದೇಶ. ವರದಿ ಸುರೇಶ ಬಳಗಾನೂರು. ನಿಮಗೆ.